ರೈತನ ಮೇಲೆ ಗನ್ ಶೂಟ್ ಮಾಡಿದ ಉದ್ಯಮಿ ಲಂಕೇಶ್ರನ್ನು ರೌಡಿ ಶೀಟರ್ ಮಾಡಿ ಜಿಲ್ಲೆಯಿಂದ ಗಡಿಪಾರು ಮಾಡುವಂತೆ ಒತ್ತಾಯಿಸಿ ರೈತ ಸಂಘದ ಮುಖಂಡರು ಆಗ್ರಹಿಸಿ ತಹಸೀಲ್ದಾರ್ಗೆ ಮನವಿ. ಚಿಂತಾಮಣಿ ಮಂಚೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ನಲ್ಲಿ ಕಲ್ಲು ಕ್ವಾರಿ ಅನುಮತಿ ನೀಡಿದ್ದು, ಇದರ ಹಿನ್ನೆಲೆಯಲ್ಲಿ ಅತಿಯಾದ ಶಬ್ದ ಮತ್ತು ಧೂಳು ರೈತರಿಗೆ ತುಂಬ ತೊಂದರೆಯಾಗುತ್ತಿದ್ದು, ಈ ಪರವಾನಗಿಯನ್ನು ರದ್ದುಗೊಳಿಸುವಂತೆ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಮನವಿ ನೀಡಿದ್ದಾರೆ ಎಂಬ ಕಾರಣಕ್ಕೆ ಗನ್ ಶೂಟ್ ಮಾಡಿದ್ದಾರೆ. ಒಬ್ಬ ರೈತ ಮುಖಂಡ ಅಂತಹವರ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಚಿಂತಾಮಣಿ ನಗರದ ತಾಲೂಕು ಕಚೇರಿಯಲ್ಲಿ ರೈತ ಸಂಘದ ಮುಖಂಡರು ಒತ್ತಾಯಿಸಿ ತಹಸೀಲ್ದಾರ್ ಅವರಿಗೆ ಮನವಿ ನೀಡಿದರು. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಸಮಿತಿ ತಾಲೂಕು ಅಧ್ಯಕ್ಷ ಕದಿರೇಗೌಡ ಮಾತನಾಡಿ, ನಮ್ಮ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಮಂಚೇನಹಳ್ಳಿ ಎಂಆರ್ ಲಕ್ಷ್ಮೀನಾರಾಯಣರನ್ನು ಪ್ರಾಣ ಬೆದರಿಕೆ ಹಾಕಿ ಕಾಲಿಗೆ ಗನ್ ಶೂಟ್ ಮಾಡಿ ಅಲ್ಲಿಂದ ರೈತರನ್ನು ಭಯ ಬೀಳಿಸುವ ರೀತಿಯಲ್ಲಿ ವರ್ತಿಸಿದ ಕ್ವಾರಿ ಉದ್ಯಮಿ ಲಂಕೇಶರನ್ನು ಅವರ ವಿರುದ್ಧ ಕೂಡಲೇ ರೌಡಿ ಶೀಟರ್ ದಾಖಲಿಸಿ ಜಿಲ್ಲೆಯಿಂದ ಗಡಿಪಾರು ಮಾಡುವಂತೆ ರಾಜ್ಯ ಸಂಘದ ರೈತ ಮುಖಂಡರಾಗಿರ್ತಕ್ಕಂಥ ತಾಲೂಕು ಅಧ್ಯಕ್ಷ ಕದಿರೇಗೌಡ ಮತ್ತು ಸಂಘದ ಪದಾಧಿಕಾರಿಗಳು ತಹಸೀಲ್ದಾರ್ ಅವರಿಗೆ ಮನವಿ ನೀಡಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ವಿಪರೀತ ಕ್ವಾರಿಗಳ ಹಾವಳಿ ಹೆಚ್ಚಾಗಿದ್ದು, ರೈತರ ಜಮೀನುಗಳು ಧೂಳು ತುಂಬಿಕೊಂಡು ಸಾರ್ವಜನಿಕರ ಉಸಿರಾಟಕ್ಕೂ ಸಹ ತೊಂದರೆ ಆಗ್ತಕ್ಕಂಥ ಪರಿಸ್ಥಿತಿಗಳು ಏರ್ಪಾಡಾಗಿದ್ದರೂ ಸಹ ಇಲ್ಲಿ ಸರ್ಕಾರ ಇತ್ತ ಕಡೆ ಗಮನ ಹರಿಸದಂತೆ ಹಾಗೂ ಮೇಲಾಧಿಕಾರಿಗಳು ಸಹ ಇದರ ಬಗ್ಗೆ ಯಾವುದೇ ರೀತಿ ಕ್ರಮ ಕೈಗೊಳ್ಳದೇ ಇರತಕ್ಕಂಥ ರೀತಿಯಲ್ಲಿ ಸಾರ್ವಜನಿಕರ ಜೀವನ ಜೊತೆ ಚೆಲ್ಲಾಟವಾಗ್ತಾ ಇರ್ತಕ್ಕಂಥ ರೀತಿಯಲ್ಲಿ ಸರ್ಕಾರಗಳು ಮತ್ತು ಜನಪ್ರತಿನಿಧಿಗಳು, ಅಧಿಕಾರಿಗಳು ಸಾರ್ವಜನಿಕರ ಮೇಲೆ ಪದೇ ಪದೇ ಇಂತಹ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಎದುರಿಸ್ತಕ್ಕಂಥ ರೀತಿಯಲ್ಲಿ ಮನವಿ ನೀಡ್ತಾ ಇದ್ರೂ ಸಹ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಮತ್ತು ಪ್ರಯೋಜನವಾಗ್ತಾ ಇಲ್ಲ ಅಂತಕ್ಕಂಥದ್ದು ಅವರು ದೂರಿರ್ತಕ್ಕಂಥ ಒಂದು ಸಂದರ್ಭ. ಇದೇ ವಿಚಾರವಾಗಿ ಮಂಚೇನಹಳ್ಳಿಯಲ್ಲೂ ಸಹ ಕ್ವಾರಿಗಳ ಉಪಟಳದಿಂದ ಜನರ ಜೀವನ ಮತ್ತು ರೈತರ ಬೆಳೆಗಳಿಗೆ ಬಹಳ ಧೂಳು ತುಂಬಿಕೊಂಡು ಕುತ್ತು ಬರ್ತಕ್ಕಂಥ ರೀತಿಯಲ್ಲಿ ತೊಂದರೆ ಆಗ್ತಾ ಇರ್ತಕ್ಕಂಥ ವಿಚಾರವನ್ನು ಪ್ರಶ್ನಿಸಿರ್ತಕ್ಕಂಥ ರೈತ ಮುಖಂಡದ ಮೇಲೆ ಒಬ್ಬ ಉದ್ಯಮಿಯಾಗಿರ್ತಕ್ಕಂಥವರು ಕಾಲಿಗೆ ಶೂಟೌಟ್ ಮಾಡಿ ಅವರ ಮೇಲೆ ಗಾಯಗಳಾಗುವ ರೀತಿಯಲ್ಲಿ ವರ್ತನೆ ಮಾಡಿರ್ತಕ್ಕಂಥ ಉದ್ಯಮಿ ಲಂಕೇಶ್ರನ್ನು ಕೂಡಲೇ ರೌಡಿ ಶೀಟರ್ ದಾಖಲು ಮಾಡಿ ಜಿಲ್ಲೆಯಿಂದ ಗಡಿಪಾರು ಮಾಡುವಂತೆ ಮತ್ತು ಕ್ವಾರಿಗಳನ್ನು ಕೂಡಲೇ ಮುಚ್ಚುವಂತೆ ಚಿಂತಾಮಣಿ ತಾಲೂಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷ ಎಚ್.ಎನ್. ಕದಿರೇಗೌಡ ಮತ್ತು ಪದಾಧಿಕಾರಿಗಳು ತಹಸೀಲ್ದಾರರಿಗೆ ಮನವಿ ಮಾಡೋದರ ಮೂಲಕ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಮುಖಂಡ ರಘುನಾಥ ರೆಡ್ಡಿ, ಜಿಲ್ಲಾ ಗೌರವಾಧ್ಯಕ್ಷ ವೆಂಕಟ ಸುಬ್ಬಾರೆಡ್ಡಿ, ಜಿಲ್ಲಾ ಉಪಾಧ್ಯಕ್ಷ ವೆಂಕಟರಾಮಯ್ಯ, ಜಿಲ್ಲಾ ಸಂಚಾಲಕ ಗಂಗಲಪ್ಪ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಅಂಜನಪ್ಪ, ಕಾರ್ಯದರ್ಶಿ ಭೀಮಣ್ಣ, ಶ್ರೀರಾಮರೆಡ್ಡಿ, ಕೃಷ್ಣಪ್ಪ, ಶಿವಣ್ಣ, ರಾಮಣ್ಣ, ನಾರಾಯಣಸ್ವಾಮಿ, ರಮೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅದರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನಮ್ಮ ರೈತರು ತುಂಬ ಭಯಭೀತರಾಗಿ ಬದುಕುವಂಥ ಪರಿಸ್ಥಿತಿ ಬರ್ತಾ ಇದೆ. ಯಾಕಂದರೆ ಆಗಲೇ ಮಧ್ಯಾಹ್ನ ಟೈಮು ಒಬ್ಬ ಉದ್ಯಮಿ ಲಂಕೇಶ್ ಅನ್ನೋರು ಆ ಗ್ರಾಮದ ಪಕ್ಕದಲ್ಲಿ ಹೊಂದ್ಕೊಂಡಿರ್ತಕ್ಕಂಥ ಏನು ಕಲ್ಲು ಗಣಿಗಾರಿಕೆ ಇದೆಯೋ ಅದನ್ನು ಸುಮಾರು ವರ್ಷಗಳಿಂದ ವಿರೋಧ ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಸರ್ಕಾರ ಅದಕ್ಕೆ ಪುಷ್ಟಿ ಕೊಟ್ಟು ಇವತ್ತೇನು ರಸ್ತೆ ಮಾಡಕ್ಕೆ ಹೊರಟಿದೆಯೋ ಬೇಡ ಅಂತ ಹೇಳಿದ್ದಕ್ಕೆ ಗನ್ಗಳು ತಕೊಂಡು ಶೂಟೌಟ್ ಮಾಡ್ತಾರಂದ್ರೆ ಸರ್ಕಾರ ಇದೆಯಾ? ರೈತರು ಬದುಕಬೇಕಾ? ರೈತರು ಏನಾಗಬೇಕು ಅಂತ ಈ ಸರ್ಕಾರದಲ್ಲಿ ರೈತರು ಏನಾಗಬೇಕು ಅಂತ ನಡೀತಾ ಇದೆಯಾ ಅಂತ ನಮಗೆ ರೈತರಿಗೆ ಭಯಭೀತರಾಗಂಥ ಪರಿಸ್ಥಿತಿ ಉಂಟಾಗಿದೆ. ಆದ್ರಿಂದ ಏನು ಒಬ್ಬ ವಕೀಲರು ಅಷ್ಟು ದೂರದಲ್ಲಿ ನಿಂತ್ಕೊಂಡಿದ್ರು ಕೂಡ ಅವ್ರಿಗೋಗಿ ತಲೆಗೆ ಗನ್ನಿಡ್ತಾರೆ, ನಿಮ್ಮನ್ನ ಕೊಲೆ ಮಾಡ್ತೀವಿ ಅಂತ. ಇಬ್ಬರಿಗೆ ಶೂಟೌಟ್ ಮಾಡ್ತಾರೆ. ಇಬ್ಬರು ಶೂಟೌಟ್ ಮಾಡಿದಾಗ ಏನೋ ದೇವ್ರ ದಯ ಪ್ರಾಣಾಪಾಯದಿಂದ ಅವ್ರಿಗೆ ಪ್ರಾಣ ತಪ್ಪುತ್ತೆ. ಈ ಥರ ನಡೀತಾ ಇರ್ತಕ್ಕಂಥ ರೌಡಿಸಮ್ ಆಂಧ್ರ ಸ್ಟೈಲಲ್ಲಿ ಒಂದು ಸಿನಿಮಾ ರೀತಿಯಲ್ಲಿ ಶೂಟೌಟ್ ಮಾಡ್ತಾರೆ ಅಂದರೆ ಸರ್ಕಾರ ಯಾವ ರೀತಿ ಅಂತ ನಮ್ಗೆ ಹೇಳೋಕ್ಕಾಗ್ತಾ ಇಲ್ಲ. ದಯವಿಟ್ಟು ರೈತರು ಬದುಕಕ್ಕೆ ಒಂದು ಅವಕಾಶ ಕೊಡಬೇಕಾದ್ರೆ ಇಂಥವ್ರನ್ನ ಮಟ್ಟ ಹಾಕ್ಬಿಡ್ಬೇಕು, ಇಂಥವ್ರನ್ನ ಗಡಿಪಾರ ಮಾಡಿ ಉಗ್ರವಾದವನ್ನು ಶಿಕ್ಷೆ ಕೊಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಅದೇ ಥರ ರಾಜ್ಯದ ಅಂತ ಏನು ನಮ್ಮ ರೈತರ ಮೇಲೆ ಹಲ್ಲೆ ಆಗಿದ್ದು ಇಡೀ 224 ಕ್ಷೇತ್ರಗಳಲ್ಲೂ ಕೂಡ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಒಂದು ಪ್ರತಿಭಟನೆ ಮಾಡಿ ಒಂದು ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟು ಇಂಥವ್ರನ್ನ ಬೆಳೆಯಕ್ಕೆ ಬಿಡಬಾರ್ದು, ಬಿಟ್ಟರೆ ನಮ್ಮ ರೈತರ ಉಳಿಗಾಲ ಇಲ್ಲ ಅಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಳ್ನಾ?
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪಂಚೇನಹಳ್ಳಿ ಗ್ರಾಮದಲ್ಲಿ, ಅದು ತಾಲೂಕು ಹೆಡ್ ಕ್ವಾರ್ಟರ್ ಆಗಿದೆ.
ಹಾಂ, ಕುಂತ್ರು
ಅಲ್ಲಿ ಪಕ್ಕದಲ್ಲೇ ಕಮ್ಗಾನಹಳ್ಳಿ ಅಂತ ಒಂದು ಹಳ್ಳಿನಲ್ಲಿ ಈ ಸರ್ಕಾರ ಗಣಿಗಾರಿಕೆಗೆ ಪರ್ಮಿಷನ್ ಕೊಟ್ಟಿದೆ. ಅದನ್ನು ರೈತರಿಗೆ ಮತ್ತು ಅಲ್ಲಿ ಜನಗಳಿಗೆ ಭಾರಿ ತೊಂದರೆ ಆಗ್ತಾ ಇದೆ ಗಣಿಗಾರಿಕೆಯಿಂದ. ಅದನ್ನು ನಮ್ಮ ರೈತರಿಗೆ ದಾರಿ ಇಲ್ಲ. ಗೋಮಾಳದಲ್ಲಿ ಜಾಗ ಇದೆ, ಆ ಪಿ ನಂಬರ್ಗಳಿದೆ. ಅಂಥ ನಂಬರ್ಗಳಲ್ಲಿ ಸರ್ಕಾರ ಯಾರೋ ಬಂದು ಮಲ್ಲೇಶ ಪಲ್ಲೇಶ ಯಾರೋ ಬಂದ್ಬಿಟ್ಟು ಇಲ್ಲಿ ರೋಡ್ ಮಾಡ್ತಾ ಇದ್ದಾನೆ. ಬಂದು ಕೇಳಿದಕ್ಕೆ, ಅಲ್ಲಪ್ಪ ನಮ್ಮ ಜಮೀನಲ್ಲಿ ಮಾಡ್ತಾ ಇದ್ದೀಯಲ್ಲಪ್ಪ, ನಿಮ್ಗೆ ಸಂಬಂಧ ಏನಿದೆ ಅಂತಂದ್ರೆ, ನಾವೇನೇ ನಮ್ಮ ಸರ್ಕಾರ ನಮ್ದು, ನಮ್ಮದೇ ಮುಖ್ಯಮಂತ್ರಿ ನಮ್ಮದು, ಎಲ್ಲ DC ಅವರು, AC ಅವರು, SP ಅವರು ಎಲ್ಲ ನಮ್ಮ ಕೈಯಲ್ಲಿದ್ದಾರೆ ಅನ್ನೋ ಒಂದು ದರ್ಬಾರ್ನಲ್ಲಿ ನಮ್ಮ ರೈತರನ್ನ ಗುಂಡಿಟ್ಟು ಹೊಡೆದಿದ್ದಾರೆ, ಬೆದರಿಸಿದ್ದಾರೆ. ಇನ್ನ ಸಾಯಿಸಬೇಕಾಗಿತ್ತು, ಏನೋ ಕಾರಣದಿಂದ ಬಚಾವಾಗಿದ್ದಾರೆ ಅಷ್ಟೇ. ಈ ರೀತಿ ಮಾಡ್ತಾ ಇರೋ ಗೂಂಡಾಗಿರಿಗಳನ್ನ ನಿಜವಾಗ್ಲೂ ಅವ್ರನ್ನ ಬಂಧಿಸಬೇಕು, ಅವರಿಗೆ ಆ ರೌಡಿ ಸೆಕ್ಷನ್ಗೆ ಹಾಕಬೇಕು, ಮತ್ತೆ ಆ ಪರ್ಮಿಷನ್ ಅನ್ನು ರದ್ದು ಮಾಡಬೇಕು, ಮತ್ತು ಅಲ್ಲಿನ ಏನು ಆ ನೈರ್ಮಲ್ಯವನ್ನು ಕಾಪಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿ ನಾನು ಈ ಮನವಿಯನ್ನು ಕೊಡ್ತಾ ಇದ್ದೀನಿ ಸರ್. ಅದನ್ನ ಕಂಪ್ಲೀಟ್ ಆಗಿ ರದ್ದು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.